ವೀಕ್ಷಕರೇ, ಯಾರೆಲ್ಲ ಮನೇಲೇ ಕುಳಿತುಕೊಂಡು ಕೆಲಸ ಮಾಡಬೇಕು ಅಂತಿದ್ದೀರೋ ಅವ್ರಿಗೆ ಕೆಲವು ಆಪರ್ಚುನಿಟೀಸ್ಗಳು ಇದೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಅವರು ಟ್ರೈನಿಂಗನ್ನು ಕೊಟ್ಟು stipend ಕೊಟ್ಟು ನಿಮ್ಮನ್ನ ಹೇಗೆ ತರುವ ಮಾಡ್ತಾರೆ ಉದ್ಯೋಗಕ್ಕಾಗಿ ಅಂತಕ್ಕಂಥ ಎಲ್ಲ ವಿಚಾರವನ್ನ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇವೆಲ್ಲದರ ವೆಬ್ ಅಡ್ರೆಸ್ಗಳನ್ನು ಕೂಡ ನಾನು ನಿಮಗೆ ಹೇಳುವ ಮೂಲಕ ಜೊತೆಗೆ ಪ್ರಾಕ್ಟಿಕಲ್ ಆಗಿ ತೋರಿಸೋ ಮೂಲಕ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ಗೆ ಬಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅದೇನಪ್ಪ ಅಂತ ಹೇಳಿದ್ರೆ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಅವು ಮಾಹಿತಿ ಭರಿತವಾದಂಥ ವಿಡಿಯೋಗಳಾಗಿರ್ತವೆ. ಜೊತೆಗೆ ಮೆಂಬರ್ಗೆ ಅಂತಾನೆ ಕೆಲವು ವಿಡಿಯೋಗಳು ಮೀಸಲಾಗಿರ್ತವೆ. ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಹೋಗಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ನೇಮ್ ಪಕ್ಕ ಇರ್ತಕ್ಕಂಥ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮೆಂಬರ್ಶಿಪ್ನ ತೆಗೆದುಕೊಳ್ಳಿ. ಎಲ್ಲ ಮಾಹಿತಿ ಭರಿತ ಮತ್ತು ಪಬ್ಲಿಕ್ ಆಗುವ ಮುನ್ನ ಬರ್ತಕ್ಕಂಥ ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಪಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ 4 ವಿಚಾರವನ್ನ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ work from home internship ಅನ್ನ ನೋಡೋಣ. ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಫಾಜು ಫೌಂಡೇಶನ್ ಅಂತಕ್ಕಂಥ ಒಂದು ಸಂಸ್ಥೆ ಮನೆಯಿಂದಲೇ ಕೆಲಸ ಮಾಡತಕ್ಕಂಥ ಅವಕಾಶವನ್ನ ನೀಡ್ತಾ ಐತೆ. ಇಂಟರ್ನ್ಶಿಪ್ಗಾಗಿ ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಕೊಳ್ತಾ ಇದೆ. ಯಾರೆಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ನಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದೀರೋ ಅವರೆಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಅದಕ್ಕೆ ಬೇಸಿಕ್ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವ ನಾಲೆಡ್ಜ್ ಅಂತ ಹೇಳಿದ್ರೆ, ಸೃಜನಾತ್ಮಕವಾದ ಬರವಣಿಗೆ ಇರಬೇಕು, ಇಂಗ್ಲಿಷ್ನಲ್ಲಿ ಮಾತನಾಡಲು ಮತ್ತು ಬರೆಯುವ ಸಾಮರ್ಥ್ಯ ಇರಬೇಕು, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇರಬೇಕು, ಸರ್ಚ್ ಇಂಜಿನ್ ಮಾರ್ಕೆಟಿಂಗ್ ಬಗ್ಗೆ ಅಂದ್ರೆ SEM ಬಗ್ಗೆ ನಾಲೆಡ್ಜ್ ಇರಬೇಕು, ಸರ್ಚ್ ಎಂಜಿನ್ ಆಪ್ಟಿಮೈಸೇಷನ್ ಅಂದ್ರೆ SEO ಬಗ್ಗೆ ನಾಲೆಡ್ಜ್ ಇರಬೇಕು. ಅಂದ್ರೆ ಇದ್ರ ಬಗ್ಗೆ ನೀವು ತರುವಿರ್ಬೇಕಾ ಅಂತ ಹೇಳಿದ್ರೆ ಇಲ್ಲ, ಒಂದು ಬೇಸಿಕ್ ನಾಲೆಡ್ಜ್ ನಿಮ್ಗಿದ್ರೆ ಆನಂತರದಲ್ಲಿ ಅವರು ನಿಮ್ಗೆ internship ಅನ್ನ ಕೊಟ್ಟು ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಹೆಚ್ಚು ಕಲಿಸಿ ಸರ್ವ್ ಮಾಡ್ತಾರೆ. ಆ ದಿಸೆಯಿಂದಾಗಿ ಯಾರೆಲ್ಲ ಈ ಫೀಲ್ಡ್ ಅಲ್ಲಿ ಒಂದು ಬೇಸಿಕ್ ನಾಲೆಡ್ಜ್ ಇದೆಯೋ ಅವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. stipend ಅನ್ನ ತಿಂಗಳಿಗೆ ಎಷ್ಟು ಕೊಡ್ತಾರೆ ಅಂತ ಹೇಳಿದ್ರೆ 1500ರಿಂದ 15,000ವರೆಗೂ ಕೂಡ stipend ಅನ್ನ ಫಿಕ್ಸ್ ಮಾಡ್ತಾರೆ. ಇನ್ನು ಕೊನೆಯದಾಗಿ ಅರ್ಜಿ ಸಲ್ಲಿಸಲು ಲಾಸ್ಟ್ ಡೇಟ್ ಯಾವುದು ಅಂತ ಕೇಳೋದಾದ್ರೆ ಜನವರಿ 14, 2026 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿದೆ. ಇದೇ work from home ನಲ್ಲಿ ಗ್ರಾಫಿಕ್ ಡಿಸೈನ್ ಆಗಿ ಕಾಲ್ ಮಾಡಿದ್ದಾರೆ. Fit Bay Health Care Private Limited ಅಂತಕ್ಕಂಥ ಒಂದು ಸಂಸ್ಥೆ ಗ್ರಾಫಿಕ್ ಡಿಸೈನ್ ಇಂಟರ್ನಿಗಳಿಗೆ ಆಹ್ವಾನವನ್ನು ಮಾಡಿದೆ. Adobe Creative, Adobe Illustrator, Adobe InDesign, Adobe Photoshop, Adobe Premiere Pro ಮತ್ತು ಎಡಿಟಿಂಗ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇರತಕ್ಕಂಥವ್ರು ಈ ಒಂದು ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಇದಕ್ಕೆ ತಿಂಗಳಿಗೆ stipend ಎಷ್ಟು ಅಂತ ಹೇಳಿದ್ರೆ 3,000ದಿಂದ 5,000ದವರೆಗೂ ಕೂಡ stipend ಅನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು ಅಂತ ಹೇಳಿದ್ರೆ ಜನವರಿ 16, 2026 ಅಷ್ಟರೊಳಗೆ ನೀವು ಅರ್ಜಿಯನ್ನ ಹಾಕಬೇಕು. ಇನ್ನು ಎರಡನೇ ಭಾಗವಾಗಿ ಬೆಂಗಳೂರು ಕೇಂದ್ರೀಕೃತ ಇರತಕ್ಕಂಥ ಇಂಟರ್ನ್ಶಿಪ್ ಅನ್ನ ಕಾಲ್ ಮಾಡ್ತಾ ಇದ್ದಾರೆ. ಅದು ಯಾವ್ಯಾವುದಕ್ಕೆ ಅಂತಕ್ಕಂಥದ್ದನ್ನ ನೋಡ್ಬಿಡೋಣ. ಪ್ರೋಗ್ರಾಮ್ ಮ್ಯಾನೇಜರ್ಗಾಗಿ ಏರ್ ಬ್ರೈಟ್ ಸಂಸ್ಥೆ ಈ ಇಂಟರ್ನಿಗಳನ್ನ ಕಾಲ್ ಮಾಡ್ತಾ ಇದೆ. ಇದು ಪ್ರೋಗ್ರಾಮ್ ಮ್ಯಾನೇಜರ್ ಇಂಟರ್ನಿ ಎಂಬುದಾಗಿ ಹೇಳಿ ವಿದ್ಯಾರ್ಥಿಗಳನ್ನ ನೇಮಿಸಿಕೊಳ್ತಾ ಇದೆ. ಇದರಲ್ಲಿ ಬೇಸಿಕ್ ಆಗಿ ಯಾವ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಾರೆ, ಗ್ರಾಹಕರೊಂದಿಗೆ ಉತ್ತಮ ಬಾಂಧವ್ಯ ಇರತಕ್ಕಂಥ ಒಂದು ನಾಲೆಡ್ಜು, ಕಮ್ಯುನಿಟಿ ಮ್ಯಾನೇಜ್ಮೆಂಟ್ ನಾಲೆಡ್ಜು, ಪರಿಣಾಮಕಾರಿ ಸಂವಹನ ನಾಲೆಡ್ಜು, ಇಂಟರ್ ಪರ್ಸನಲ್ ಸ್ಕಿಲ್ಸು, ಈ ರೀತಿಯಾಗಿ ಒಂದಷ್ಟು ಬೇಸಿಕ್ ನಾಲೆಡ್ಜ್ ಇರ್ತಕ್ಕಂಥ ಸ್ಕಿಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಪ್ರೋಗ್ರಾಮ್ ಮ್ಯಾನೇಜರ್ ಇಂಟರ್ನಿಗೆ ಅಪ್ಲೈ ಮಾಡ್ಬೋದು. ಇವರು stipend ಅನ್ನ ಎಷ್ಟು ಕೊಡ್ತಾರೆ ತಿಂಗಳಿಗೆ ಅನ್ನೋದಾದ್ರೆ 15,000ದಿಂದ 20,000ದವರೆಗೂ ಕೂಡ ಇಂಟರ್ನ್ಶಿಪ್ stipend ಅನ್ನ ಕೊಡ್ತಿದ್ದಾರೆ. ಇದಕ್ಕೆ ಲಾಸ್ಟ್ ಡೇಟ್ ಯಾವುದು ಅಂತಕ್ಕಂಥದ್ದನ್ನ ತಿಳಿಯೋದಾದ್ರೆ ಜನವರಿ 16, 2026. ನೀವು ಅಷ್ಟು ದಿನದವರೆಗೆ ಕಾಯಬೇಡಿ, ಬೇಗ ಅಪ್ಲೈ ಮಾಡಿ. ಮತ್ತು ಇದೇ ಬೆಂಗಳೂರು ಕೇಂದ್ರಿತ ಇಂಟರ್ನ್ಶಿಪ್ ಅಲ್ಲಿ ಮತ್ತೊಂದು ಸಂಸ್ಥೆ ಕಾಲ್ ಮಾಡಿದೆ. ಬ್ರ್ಯಾಂಡ್ ಸ್ಕೇಲ್ ಆಫ್ ಇಂಕ್ ಅಂತಕ್ಕಂಥ ಒಂದು ಸಂಸ್ಥೆ copy writing and content strategy ಅಂತಕ್ಕಂಥ ಒಂದು ಇಂಟರ್ನ್ಶಿಪ್ಗೆ ಕಾಲ್ ಮಾಡಿದೆ. ಇಲ್ಲಿ ಬೇಸಿಕ್ ನಾಲೆಡ್ಜ್ ಆಗಿ ಕಾಪಿ ರೈಟಿಂಗ್, ಕ್ರಿಯೇಟಿವ್ ರೈಟಿಂಗ್, ಇಂಗ್ಲಿಷ್ನಲ್ಲಿ ಬರೆಯುವ ಮತ್ತು ಮಾತನಾಡುವ ಸಾಮರ್ಥ್ಯ, ಹಿಂದಿಯಲ್ಲಿ ಮಾತನಾಡುವ ಸಾಮರ್ಥ್ಯ ಹಾಗೂ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಬಗ್ಗೆ ಒಂದಷ್ಟು ಬೇಸಿಕ್ ನಾಲೆಡ್ಜು ಇರಬೇಕಾಗತ್ತೆ. ಆ ಥರದ ವಿದ್ಯಾರ್ಥಿಗಳನ್ನ ಇಂಟರ್ನ್ಶಿಪ್ಗೆ ಆಯ್ಕೆ ಮಾಡ್ತಿದ್ದಾರೆ. ಇಲ್ಲಿ ತಿಂಗಳಿಗೆ ಎಷ್ಟು stipend ಅನ್ನ ನೀಡ್ತಾರೆ ಅಂತ ನೋಡೋದಾದ್ರೆ 15,000ದಿಂದ 20,000ದವರೆಗೆ stipend ಅನ್ನ ನೀಡ್ತಾ ಇದ್ದಾರೆ. ಇದಕ್ಕೆ ಕೊನೆಯ ದಿನವನ್ನ ನೋಡೋದಾದ್ರೆ ಜನವರಿ 15, 2026. ವೀಕ್ಷಕರೇ, ಯಾರೆಲ್ಲ ಇದ್ರ ರಿಲೇಟೆಡ್ ಒಂದು ಬೇಸಿಕ್ ನಾಲೆಡ್ಜ್ ಇದೆಯೋ ಅವರು ಆಯಾಯ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡ್ಬೋದು. ನಾನೀಗ ಇದಕ್ಕೆ ಅಪ್ಲೈ ಮಾಡಲು ವೆಬ್ಸೈಟ್ ಯಾವುದು, ಅದಕ್ಕೆ ಹೇಗೆ ಹೋಗಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತಕ್ಕಂಥ ಒಂದು ಸಿಂಪಲ್ ಮೆಥಡನ್ನು ಹೇಳ್ಕೊಡ್ತೀನಿ. ಆ ರೀತಿಯಲ್ಲೇ ನೀವು ಅಪ್ಲೈ ಮಾಡಿ. ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಕ್ರೋಮ್ ಬ್ರೌಸರ್ಗೆ ಹೋಗಿ ಅಥವಾ ಒಂದು ಬ್ರೌಸ್ ಇಂಜಿನ್ಗೆ ಹೋಗಿ. ಯಾರೆಲ್ಲ ಫಾಜು ಫೌಂಡೇಶನ್ನ ಡಿಜಿಟಲ್ ಮಾರ್ಕೆಟಿಂಗ್ಗೆ ಅಪ್ಲೈ ಮಾಡ್ತಾ ಇದ್ದೀರೋ ಅವರು ನಾನು ಈಗ ಡಿಸ್ಪ್ಲೇ ಮಾಡ್ತಿರ್ತಕ್ಕಂಥ ವೆಬ್ಸೈಟ್ಗೆ ಹೋಗಬೇಕು. ಈ ಶಾರ್ಟ್ಕಟ್ ವೆಬ್ ಅಡ್ರೆಸ್ಸನ್ನು ಟೈಪ್ ಮಾಡಿ ಆ ನಂತರದಲ್ಲಿ ಎಂಟರ್ ಮಾಡಿದ್ರೆ ನೀವು ಈ ಒಂದು ಪೇಜ್ಗೆ ಬರ್ತೀರಾ. ಇಲ್ಲಿ ಒಂದಷ್ಟು ಡೀಟೇಲ್ಸ್ ಇದೆ, ಇದನ್ನ ನೋಡಿಕೊಂಡು ನೀವು ಅಪ್ಲೈ ಮಾಡಬೇಕು. ಆದರೆ ಇಲ್ಲಿ ಈ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡ್ತಕ್ಕಂಥದ್ದು ಆಲ್ರೆಡಿ ಕ್ಲೋಸ್ ಆಗಿದೆಯಂತೆ. ಅದಕ್ಕೆ ಹೇಳ್ತಾರೆ ಬೇರೆ ಇಂಟರ್ನ್ಶಿಪ್ ಅನ್ನ ನೋಡಿ, ಇದು ಕ್ಲೋಸ್ ಆಗಿದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಆಲ್ರೆಡಿ ತುಂಬಾ ಅಪ್ಲಿಕೇಶನ್ಸ್ ಹೋಗಿ ಇವರು ಕ್ಲೋಸ್ ಮಾಡಿದ್ದಾರೆ ಅಂತ ಅರ್ಥ. ಇದು ಕ್ಲೋಸ್ ಆಗಿದೆ, ಆದರೆ ಬೇರೆವು ಇನ್ನು ಇದಾವೆ, ಅವನ್ನ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ನೀವು ಫಿಟ್ಬೇ ಹೆಲ್ತ್ ಕೇರ್ ಪ್ರೈವೇಟ್ ಲಿಮಿಟೆಡ್ ಕಾಲ್ ಮಾಡಿರ್ತಕ್ಕಂಥ ಗ್ರಾಫಿಕ್ ಡಿಸೈನ್ ಇಂಟರ್ನಿಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಮೊದಲೇ ಹೇಳ್ದ ಹಾಗೆ ಏನಿಲ್ಲಿ ವೆಬ್ ಅಡ್ರೆಸ್ಸು ಡಿಸ್ಪ್ಲೇ ಆಗ್ತಾ ಇದೆಯೋ ಅದನ್ನು ಟೈಪ್ ಮಾಡೋದ್ರ ಮೂಲಕ ನೀವು ಈ ಒಂದು ವೆಬ್ಸೈಟ್ಗೆ ಬರ್ತೀರಾ. ಇಲ್ಲಿ ಡೀಟೇಲ್ಸ್ ಎಲ್ಲ ಇದೆ, ನೋಡ್ಕೊಳ್ಳಿ. ಆ ನಂತರದಲ್ಲಿ ಇಲ್ಲಿ ಪಕ್ಕದಲ್ಲಿ ಅಪ್ಲೈ now ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಏರ್ ಬ್ರೈಟ್ ಸಂಸ್ಥೆಯ ಪ್ರೋಗ್ರಾಮ್ ಮ್ಯಾನೇಜರ್ ಇಂಟರ್ನಿಗೆ ಅಪ್ಲೈ ಮಾಡಲಿಕ್ಕೆ ಮೊದಲೇ ಹೇಳ್ದ ಹಾಗೆ ಡಿಸ್ಪ್ಲೇ ಆಗ್ತಕ್ಕಂಥ ಈ ವೆಬ್ ಅಡ್ರೆಸ್ ಅನ್ನ ಟೈಪ್ ಮಾಡಿ ನೀವು ಎಂಟರ್ ಮಾಡಿದ್ರೆ ಈ ಪೇಜ್ಗೆ ಬರ್ತೀರಾ. ಇಲ್ಲಿ ಡೀಟೇಲ್ಸ್ ಇದೆ, ಇದನ್ನೆಲ್ಲ ನೋಡ್ಕೊಳ್ಳಿ. ಆ ನಂತರದಲ್ಲಿ ಬಲ್ಭಾಗದಲ್ಲಿ ಅಪ್ಲೈ now ಇದೆ, ಕ್ಲಿಕ್ ಮಾಡಿ ಅಪ್ಲೈ ಮಾಡಿ. ನಂತರದಲ್ಲಿ ಬ್ರಾಡ್ ಸ್ಕೇಲ್ ಆಫ್ ಇಂಕ್ ಸಂಸ್ಥೆಯು ಕಾಲ್ ಮಾಡಿರ್ತಕ್ಕಂಥ copy writing and content strategy ಅಂತಕ್ಕಂಥ ಇಂಟ್ರಿಗೆ ಅಪ್ಲೈ ಮಾಡೋದಕ್ಕೆ ಮೊದಲೇ ಹೇಳ್ದ ಹಾಗೆ ಇಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ ವೆಬ್ ಅಡ್ರೆಸ್ನ ಟೈಪ್ ಮಾಡಿ ಎಂಟರ್ ಮಾಡಿದ್ರೆ ನೀವು ಈ ಪೇಜ್ಗೆ ಬರ್ತೀರಾ. ಇಲ್ಲಿ ಡೀಟೇಲ್ಸ್ ಅನ್ನ ನೋಡ್ಕೊಳ್ಳಿ, ಅಪ್ಲೈ now ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡಿ. ನೀವೇನಾದ್ರೂ ಈ ವೆಬ್ ಅಡ್ರೆಸ್ನ ಟೈಪ್ ಮಾಡಿ ವೆಬ್ಸೈಟ್ಗೆ ಬರೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನಾನು ಈ 4 ಇಂಟರ್ನಿಗಳ ವೆಬ್ ಅಡ್ರೆಸ್ ಲಿಂಕ್ನ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೇರವಾಗಿ ವೆಬ್ಸೈಟ್ಗೆ ಬರ್ಬೋದು, ಆ ಮೂಲಕ ಅಪ್ಲೈ ಮಾಡ್ಬೋದು. ವೀಕ್ಷಕರೇ, ಆದಷ್ಟು ಬೇಗ ಅಪ್ಲೈ ಮಾಡಿ. ಅವರು ಅಪ್ಲಿಕೇಶನ್ ಹೆಚ್ಚಿಗೆ ಬಂದ್ರೆ ಕ್ಲೋಸ್ ಮಾಡ್ತಿದ್ದಾರೆ. ಇದಿಷ್ಟು work from home and internship ಬಗ್ಗೆ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ, ಆ ಮೂಲಕ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ. ಈ ರೀತಿಯ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಏನಾದರೂ ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.